ಗುರು ಶಿಷ್ಯರು ಒಂದೇ ಕಡೆ ಇರತಕ್ಕಂಥ ಏಕೈಕ ದೇವಸ್ಥಾನ.
suryapura ಸೂರ್ಯಾಂಜನೇಯ ದಕ್ಷಿಣಾಭಿಮುಖ ಹನುಮ.
ಶತಯೋಜನ ಶತ ಶತಯೋಜನ ಶರುತಿ ನಿಯೋಜನ ಶರ ಪರಿಲಂಘನ.
ಪ್ರಪಂಚದ ಏಕೈಕ ಸೂರ್ಯ ಆಂಜನೇಯ ದೇವಾಲಯ.
ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪನ.
ಓಂ ಶ್ರೀ ಸೂರ್ಯ ಆಂಜನೇಯ ನಮಃ. 48 ಬಾರಿ ಇದೇ ಪರಿಹಾರದ ದಾರಿ.
ರಘುನ ಬಡವಾಕೃತ ಬಡ ಬಡವಾಕೃತ ಬಡಬಾಣಲಕೃತ ಬಹುಭಸ್ಮಾರ್ಚನ ಮೇ.
ಹೇ ಗಾಯ್ಸ್, ಇವತ್ತು bombatkannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ನಿಮಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ suryapura ಕರ್ಕೊಂಡ್ ಬಂದಿದ್ದೀನಿ. suryapuraದಲ್ಲಿ ಏನ್ ಫೇಮಸ್ ಅಂದ್ರೆ suryapuraದ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬಾನೇ ಫೇಮಸ್. ಇದು ಪ್ರಪಂಚದಲ್ಲೇ ಎಲ್ಲೂ ಇಲ್ಲ, ನಂಬರ್ 1 ನಮ್ಮ ಕರ್ನಾಟಕದಲ್ಲೇ ಇದೆ. ನಿಮ್ಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ.
ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥ ಏಕೈಕ ದೇವಸ್ಥಾನ. ಇಡೀ ವಿಶ್ವದಲ್ಲಿ ಸೂರ್ಯಾಂಜನೇಯನ ದೇವಸ್ಥಾನ ಎಲ್ಲೂ ಇಲ್ಲ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ಅತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ.
ಸೂರ್ಯಾಂಜನೇಯ ದೇವಸ್ಥಾನದಲ್ಲಿ ಹರಕೆ ಬರೆಯೋದು ಅಷ್ಟೇ ಇಂಪಾರ್ಟೆಂಟು, ಇಲ್ಲಿ ದೇವ್ರನ್ನ ನಂಬೋದಷ್ಟೇ ಇಂಪಾರ್ಟೆಂಟು. ಬಿಲೀವ್ is god ಅಂತೀವಿ, ನಂಬಿಕೆಯೇ ದೇವರು. ಇಲ್ಲಿ ಯಾರನ್ನು ಕೂಡ ನಂಬಬೇಕಾಗಿಲ್ಲ, ಇಲ್ಲಿ ದೇವ್ರನ್ನ ಅಷ್ಟೇ ನಂಬಿ ಅಂತ ಹೇಳ್ತಕ್ಕಂಥದ್ದು ಅಷ್ಟೇ ಇದು. ಯಾಕೆಂದರೆ ಇಲ್ಲಿ ಯಾರೇ ಬಂದು ಬರಬೇಕಾದ್ರೂ ಕೂಡ ಕೇಸರಿ ಟವಲನ್ನು ಹಾಕೊಂಡು ಬನ್ನಿ ಅಂತ ಕೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯನೇ ಹೊರ್ತಕನ. ಯಾಕೆಂದರೆ ಕೇಸರಿ ಬರೀ ಹಿಂದುತ್ವದ ಸಂಕೇತ ಅಷ್ಟೇ ಅಲ್ಲ, ಇದು ಆಂಜನೇಯನಿಗೆ ತುಂಬ ಪ್ರಿಯ. ಹೀಗಾಗಿ ಆಂಜನೇಯ ಕೇಸರಿ ಧರಿಸ್ಕೊಬಿಟ್ಟು ಬಂದರೆ, ಕೇಸರಿ ವಸ್ತ್ರ ಧರಿಸ್ಕೊಬಿಟ್ಟು ಬಂದರೆ ಆಂಜನೇಯ ಅತಿ ಶೀಘ್ರವಾಗಿ ಒಲಿತಾನೆ. ಹೀಗಾಗಿ ಎಲ್ಲರೂ ಕೂಡ ನಾವು ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಹೇಳೋದಷ್ಟೇ, ನಾವು ಯಾವಾಗಲೂ ಕೂಡ ಸದಾ ಕಾಲ ಕೇಸರಿ ವಸ್ತ್ರವನ್ನು ಧರಿಸಿ ನಿಮ್ಮ ಎಲ್ಲ ಹರಕೆಗಳು ಕೂಡ ಈಡೇರ್ತವೆ ಅಂತ ಬಿಟ್ಟು ನಾವು ಹೇಳ್ತಿರ್ತೀವಿ.
48 ಸಲ ಇದು ಬರಿಬೇಕು. ಬರೆದ್ರೆ ಇದು ಬರೆದಾದ್ಮೇಲೆ ನಾವೇನು ಹರಕೆ ಕಟ್ಟಿರ್ತೀವೋ ಆ ಹರಕೆ ಈಡೇರಿದ್ಮೇಲೆ ಇಲ್ಲಿ ಏನಾದರೂ ದೇವ್ರಿಗೆ ಅನ್ನ ಸಂತರ್ಪಣೆ, ಅದು ನಿಮ್ಮ ಶಕ್ತಾನುಸಾರ ನಿಮ್ಮ ಇಚ್ಛಾನುಸಾರ ಏನು ನೀವು ಅಂದ್ಕೊಂಡಿರ್ತೀರೋ ಅದು ಖಂಡಿತವಾಗೂ ಈಡೇರುತ್ತೆ. 48 ದಿನದ ಒಳಗಡೆ ಈಡೇರ್ಬೋದು, ಇಲ್ಲ ನಿಮ್ಮ ಹರಕೆ ಇನ್ನೂ ಬೇಗನೆ ಈಡೇರ್ಬೋದು.
48 ಸಲ ಸೂರ್ಯ ದೇವ್ರದೆಲ್ಲ ನಾಮ ಬರೆದ್ರೆ ಇಲ್ಲ ಹೇಳ್ಕೊಂಡು ಏನಾರ ಹಚ್ಚಿದ್ರೆ ಆಗತ್ತೆ ಅಂತ ಹೇಳ್ತಾರೆ. ನೀವೊಂದ್ಸಲ ಬಂದು ಭೇಟಿ ಮಾಡಿದಾಗಲೇ ಅದು ಗೊತ್ತಾಗೋದು ಇಲ್ಲಿದೆ ಏನಿದೆ ಅಂತ. ಸೂರ್ಯ ಈ ಕಡೆ ಇದೆ ಮುಖ ಮಾಡ್ಕೊಂಡು, ಏನೋ ಒಂಥರ ವಿಶೇಷ. ಇಲ್ಲಿಗೆ ಬಂದ್ಮೇಲೆ ಒಂದ್ ಸ್ವಲ್ಪ ನೆಮ್ಮದಿ.
ಘೃತವರ್ಷ ಸಹಸ್ರಶ ಕರ್ಪೂರ ಸಕಲ ನೀರಾಜನಮಯ ತಮಿಳ ಪತ್ರಪಟೋ ಪೂರ್ಣಂ ದದಾತಿ ಮದವರ್ಸನತಿ ಏಕದ ಬ್ರಹ್ಮಣ ಪ್ರತಿ ಏಕದೈವ ಯಜಮಾನ ದದಾತಿ. ಶ್ರೀ ಸೂರ್ಯಾಂಜನೇಯ ನಮಃ. ಉತ್ತರ ನೀರಾಜನ ದರ್ಶಯಾಮಿ. ನೀರಾಜನಾನಂತರಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂತರಯಾಮಿ.
ಡೆಫಿನೆಟ್ಲಿ ಈ ಪ್ಲೇಸ್ ನನಗೆ ಹೊಸದಾಗಿದೆ, ಹೊಸದ ರೀತಿಯಲ್ಲಿ ಒಂದು ವೈಬ್ ಅನ್ನೋದು ಕ್ರಿಯೇಟ್ ಆಗಿದೆ.
ಗುರು ಶಿಷ್ಯರು ಒಂದೇ ಕಡೆ ಇರತಕ್ಕಂಥ ಏಕೈಕ ದೇವಸ್ಥಾನ ನೋಡಿ. ಆಂಜನೇಯ ಸುಮೇರು ರಾಜ್ಯದ ರಾಜ, ಕೇಸರಿ ರಾಜ ಮತ್ತು ಅಂಜನಾದೇವಿಯ ಮಗ. ಆದ್ರೆ ತನ್ನ ಗುರುಗಳಾದ ಸೂರ್ಯ ದೇವನಿಗೆ ಕೊಟ್ಟ ಮಾತಿಗೋಸ್ಕರ ಸುಮೇರು ರಾಜ್ಯವನ್ನು ಬಿಟ್ಟು ಆತ ಕಿಷ್ಕಿಂಧೆಗೆ ಹೋಗ್ತಾನೆ. ಇದು ಆಂಜನೇಯನ ಒಂದು ವಿಶೇಷತೆ. ಸೂರ್ಯಪುರದ ಇತಿಹಾಸವನ್ನು ಹೇಳೋದಾದ್ರೆ, ಸೂರ್ಯಪುರದ ಇಂದಿನ ಹೆಸರು ರಾಯಪುರ ಅಂತ ಬಿಟ್ಟಂತೇಳಿ. ಈ ರಾಯಪುರ ಗ್ರಾಮದ ಮನೆಯ ಒಲೆಯ ಒಳಗಡೆ ಹುಣಸೆಗಿಡ ಹುಟ್ಟಿದಾಗ ಇಲ್ಲಿರ್ತಕ್ಕಂಥ ಜನಗಳೆಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ನೆಲೆಸಿದ್ದಾರೆ. ಇಲ್ಲಿ ಈ ಸೂರ್ಯಪುರದಲ್ಲಿ ಸಂಪೂರ್ಣ ವಾಸ್ತುಬಲ ಅನ್ನೋದು ಇದೆ ನೋಡಿ. ಇಲ್ಲಿ ಆಂಜನೇಯ ಸ್ವಾಮಿ, ಇಲ್ಲಿ ಇದು ಸೂರ್ಯ, ಇಲ್ಲಿ ಕವಚ ಹಾಕಿರ್ತಕ್ಕಂಥದ್ದು ಸೂರ್ಯ ಮತ್ತು ಆಂಜನೇಯ. ಸೂರ್ಯ ಮತ್ತು ಆಂಜನೇಯ ಎರಡೂ ಇರ್ತಕ್ಕಂಥ ಏಕೈಕ ದೇವಸ್ಥಾನ. ಅಂದರೆ ಆಂಜನೇಯನ ಗುರು, ಇಲ್ಲಿ ಆಂಜನೇಯ ಬಂದು ಶಿಷ್ಯ. ಗುರು ಮತ್ತು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂಥ ವಿಶ್ವದ ಏಕೈಕ ದೇವಸ್ಥಾನ ಈ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿ ನೆಲೆಸಿದ್ದಾನೆ. ನೀವು ಯಾವುದೇ ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಆಂಜನೇಯನ ದೇವಸ್ಥಾನದ ಬಾಗಿಲುಗಳನ್ನ ದಕ್ಷಿಣಕ್ಕೆ ಇಟ್ಟಿರ್ತಾರೆ. ಆದರೆ ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾರದು ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರಬೇಕು. ಎಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರ್ತಾನೆ ಅಲ್ಲಿ ಅತಿ ಶೀಘ್ರವಾಗಿ ಫಲಗಳು ಸಿಗ್ತಾ ಇರ್ತವೆ. ಹೀಗಾಗಿ ಯಾರಾದರೂ ಶನಿ ಕಾಟ ಅಥವಾ ನಮಗೆ ಶನಿ ದೋಷ ಇದಿದೆ ಅಂತ ಬಿಟ್ಟಂತೇಳಿ ಏನಾದರೂ ಅನಿಸ್ಕೊಂಡು ಪುರೋಹಿತರ ಹತ್ರ, ಜ್ಯೋತಿಷಿಗಳ ಹತ್ರ ಹೋದರೆ ಅವ್ರು ಹೇಳ್ತಾರೆ ಯಾವುದೇ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಅವ್ರು ರೆಫರ್ ಮಾಡಲ್ಲ. ಅವ್ರು ಹೇಳ್ತಕ್ಕಂಥದ್ದು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಹೇಳ್ತಿರ್ತಾರೆ.
ಹಾಗೆ ಅದರಲ್ಲೂ ವಿಶೇಷವಾಗಿ ದಕ್ಷಿಣಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರನ ಅಲ್ಲಿ ಗೊತ್ತಿರ್ತಕ್ಕಂತಹ ಪುರೋಹಿತರಿರ್ಬೋದು, ಜ್ಯೋತಿಷಿಗಳಿರ್ಬೋದು, ಈ ಯಾವುದೇ ಸ್ವಾಮೀಜಿಗಳಿರ್ಬೋದು, ಹೀಗಾಗಿ ಅವರೆಲ್ಲರೂ ಕೂಡ suryapura ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ತಿರ್ತಾರೆ. ಯಾಕೆ ಅಂತಂದರೆ ಅತಿ ಶೀಘ್ರವಾಗಿ ಇಲ್ಲಿ ಫಲಗಳು ಸಿಗ್ತಾ ಇರ್ತವೆ. ಮತ್ತೆ ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ನೆಲೆಸಿರ್ತಕ್ಕಂತಹ ಒಂದು ಕ್ಷೇತ್ರ ಇಡೀ ಏರಿಯಾ ಹೇಗಿದೆ ಅಂತಂದರೆ ಇಡೀ ಏರಿಯಾ ವಾಸ್ತು ಪ್ರಕಾರದಿಂದ ಕೂಡೈತಿ. 1 ಕಿಲೋಮೀಟರ್ ದೂರ ಇಲ್ಲಿ ವಾಸ್ತು ರೀತಿಯಿಂದ ಇದಿದೆ. ನೋಡಿ, ಈಶಾನ್ಯದಲ್ಲಿ ಕೆರೆ ಇದೆ, ನೈಋತ್ಯದಲ್ಲಿ ಕುಬೇರನ ಮೂಲೆಯಲ್ಲಿ ಗುಟ್ಟೆ ಇದೆ. ಈ ಗುಟ್ಟೆ ಮೇಲೆ ಗುಟ್ಟೆ ಗಣಪತಿ ನೆಲೆಸಿದ್ದಾನೆ. ಇಲ್ಲಿ ಸೂರ್ಯಪುರಕ್ಕೆ ಬಂದಂಥವರು ಎಲ್ಲರೂ ಕೂಡ ಫಸ್ಟ್ ಗಣಪತಿ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ತಿರ್ತಾರೆ. ಹೀಗಾಗಿ ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಆದಮೇಲೆ suryapura Ranganatha ಸ್ವಾಮಿ, ಹರಿಹರೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ನಿತ್ಯ ಪ್ರಸಾದ ವ್ಯವಸ್ಥೆ ಇರ್ತದೆ. ಆಶ್ರಮದಲ್ಲಿ ಪ್ರಸಾದ ಮಾಡಿಕೊಂಡು ಹೋಗ್ಬೇಕಾದ್ರೆ ಆದಿಹಳ್ಳಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ನಾವು ಸಂಕಲ್ಪ ಮಾಡ್ಕೊಂಡ್ರೆ ನೆರವೇರಿ ದೇವರು ಭಗವಂತ ಒಳ್ಳೇದಾಗ್ಲಿ ಹಾಗೆ ಅನ್ನೋ ದೃಷ್ಟಿನಲ್ಲಿ ಬಂದಿದ್ದೀವಿ.
ಸರ್, ಒಂಥರ ಪಾಸಿಟಿವ್ ವೈಬ್ಸ್ ಇದೆ. ಖಂಡಿತ ಬರ್ತಾನೆ, ದೇವಸ್ಥಾನಕ್ಕೆ ಬರ್ತಾನೆ, ಪಾಸಿಟಿವ್ ವೈಬ್ಸ್ ಇದೆ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవ అమ్మ చెరువులో.
ನನ್ನ ಸರೌಂಡಿಂಗ್ ಪೀಪಲ್ ತುಂಬ ಜನ ನನಗೆ ಹೇಳಿದ್ರು, ಸೂರ್ಯಾಂಜನ ದೇವಸ್ಥಾನ ಇದೆ, ತುಂಬ ಇಂಟ್ರೆಸ್ಟಿಂಗ್ ಇದೆ ಪ್ಲೇಸಸ್, ಅಲ್ಲಿ ಒಂದ್ಸತಿ ವಿಸಿಟ್ ಮಾಡು ಅಂತ ಹೇಳಿದ್ರು. ಎಕ್ಸಾಕ್ಟ್ ರೀಸನ್ ಅಂತ ನಾನು ಬಂದಿದ್ದಲ್ಲ, ಈ ದೇವಸ್ಥಾನವನ್ನು ಇಲ್ಲಿನ ಪ್ಲೇಸನ್ನು ತಿಳ್ಕೊಳಕ್ಕಂತಾನೆ ನಾನು ಬಂದಿದ್ದು. ಕಮಿಂಗ್ ಡೇಸಲ್ಲಿ ಬರ್ತಾನೆ ಇರ್ತೀನಿ, ಇನ್ನು ಸಾಕಷ್ಟು ವಿಚಾರಗಳು ನಾನು ತಿಳಿಯೋದಿದೆ ಇಲ್ಲಿ. ನೋಡ್ಬೇಕು ಸರ್. ಡೆಫಿನೆಟ್ಲಿ ಈ ಪ್ಲೇಸ್ ನನಗೆ ಹೊಸದಾಗಿದೆ, ಹೊಸದ ರೀತಿಯಲ್ಲಿ ಒಂದು ವೈಬ್ ಅನ್ನೋದು ಕ್ರಿಯೇಟ್ ಆಗಿದೆ. ನಮ್ಗೆ ಎಷ್ಟೋ ವಿಚಾರಗಳು ನಮ್ಮ ಸುತ್ತಮುತ್ತನೇ ಗೊತ್ತೇ ಇರೋದಿಲ್ಲ. ನೋಡಿ, ನಾವು ಕರ್ನಾಟಕದವ್ರು ಅಂತ ಹೇಳ್ತೀವಿ, ಬೆಂಗಳೂರವ್ರು ಅಂತ ಹೇಳ್ತೀವಿ, ಅಥವಾ ತುಮಕೂರು ಜಿಲ್ಲೆ ಅಂತ ಹೇಳ್ತೀವಿ, ಅಥವಾ ಮಧುಗಿರಿಯವ್ರ ಕಡೆ ಅಂತ ಹೇಳ್ತಾ ಹೋಗ್ತೀವಿ. ನಮ್ಮ ಪ್ಲೇಸ್ ಬಗ್ಗೆ ನಾವು ತಿಳಿದೆ ಎಷ್ಟು ದಡ್ಡರಾಗಿರ್ತೀವಿ ಅಂತ ಅನ್ಕೋತೀವಿ. ಬಾಂಬೆಯಿಂದ ಬರ್ತಾರೆ, ಅಥವಾ ಬೇರೆ ರಾಜ್ಯದಿಂದ ಬರ್ತಾರೆ, ಅಥವಾ ಬೇರೆ ವಿದೇಶದಿಂದ ಬರ್ತಾರೆ ಅಂತ ಇಲ್ಲಿ ಸಾಕಷ್ಟು ಜನ ಹೇಳ್ತಾನೆ ಹೋಗ್ತಿದ್ದಾರೆ. ಅಂಥದ್ರಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಜ್ಞಾನ ಕಡಿಮೆ ಇತ್ತು ಅನಿಸುತ್ತೆ. ಬಟ್ ಫಸ್ಟ್ ನಾವೇನು ಮಾಡಬೇಕು ಅಂತಂದ್ರೆ ನಮ್ಮ ಸರೌಂಡಿಂಗ್ಸ್ ಅಂತ ಏನಿದೆಯೋ ಅದ್ರ ಬಗ್ಗೆ ತಿಳಿಯುವಂಥ ಒಂದು ಕೆಲಸ ಕಾರ್ಯಗಳು ನಮ್ಮಿಂದ ಆಗ್ಬೇಕು ಸರ್. Thank you sir, ನಿಮಗೂ ಒಳ್ಳೇದಾಗಲಿ. Thank you so much.